ಕಾಗೇಪುರ ಗೋಕುಲ ವಿದ್ಯಾಸಂಸ್ಥೆಯಲ್ಲಿ ವಿಷಪೂರಿತ ಆಹಾರ ಸೇವಿಸಿ ಓರ್ವ ವಿದ್ಯಾರ್ಥಿ ಮೃತಪಟ್ಟಿರುವ ಹಾಗೂ ಹಲವಾರು ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡಿರುವಂತಹ ಹಿನ್ನೆಲೆ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘ ಮಂಡ್ಯ ಜಿಲ್ಲಾ ಸಮಿತಿ ಮಂಡ್ಯ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಮಾರ್ಚ್ 16ರಂದು ಹೋಳಿ ಹುಣ್ಣಿಮೆ ಆಹಾರ ಸೇವಿಸಿ ಮೇಘಾಲಯದ ಕೆರ್ಲಾಂಗ್ ಎಂಬ ವಿದ್ಯಾರ್ಥಿ ಸಾವನ್ನಪ್ಪಿದ್ದು, 30ಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಆರೋಗ್ಯ ಕೆಟ್ಟಿದ್ದು, ಮೇಘಾಲಯದ ಕೆರ್ಲಾಂಗ್ ಕುಟುಂಬಕ್ಕೆ 25 ಲಕ್ಷ ಪರಿಹಾರಕ್ಕಾಗಿ ಗೋಕುಲ ವಿದ್ಯಾಸಂಸ್ಥೆಯ ಮುಖ್ಯಸ್ಥ ಲಂಕೇಶ್ನನ್ನ ತಕ್ಷಣ ಬಂಧಿಸಬೇಕು, ಅನಧಿಕೃತ ವಸತಿ ಶಾಲೆಗೆ ಅನುಮತಿ ನೀಡಿರುವ ಅಧಿಕಾರಿಗಳನ್ನು ವಿಚಾರಣೆಗೊಳಪಡಿಸಿ ಶಿಕ್ಷೆ ನೀಡಬೇಕು ಅಂತ ಒತ್ತಾಯಿಸಿದರು.
ಸೂಕ್ತ ಪರಿಹಾರ ನೀಡಲೇಬೇಕು. ಹೋರಾಟ, ಏತಕ್ಕಾಗಿ ಹೋರಾಟ? ಮೇಘಾಲಯ ಪುಟ್ಟ ಕುಟುಂಬಕ್ಕೆ ಪರಿಹಾರ ಸಿಗಲೇಬೇಕು. ಮೇಘಾಲಯದ ಪುಟ್ಟ ಕುಟುಂಬಕ್ಕೆ ಪರಿಹಾರ ಸಿಗಲೇಬೇಕು.
ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷ ಎಂ ಪುಟ್ಟಮಾದು ಮಾತನಾಡಿ, ಮೇಘಾಲಯದ ಮೃತ ಕೆರ್ಲಾಂಗ್ ಕುಟುಂಬಕ್ಕೆ ವಿಪತ್ತು ನಿಧಿಯಡಿ 25 ಲಕ್ಷ ಪರಿಹಾರ ಘೋಷಣೆ ಮಾಡಬೇಕು. ಅನಧಿಕೃತವಾಗಿ ವಸತಿ ಶಾಲೆಯನ್ನು ನಡೆಸ್ತಾ ಇದ್ದ ಲಂಕೇಶ್ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಂಡು ಅಕ್ರಮವಾಗಿ ಮೇಘಾಲಯದ ಮಕ್ಕಳ ಪೋಷಕರಿಂದ ವಸೂಲಿ ಮಾಡಿರುವ ಹಣವನ್ನು ಹಿಂದಿರುಗಿಸಲು ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು. ಹೋಳಿ ಹುಣ್ಣಿಮೆ ಹೆಸರಿನಲ್ಲಿ ಸಿದ್ಧಪಡಿಸಿದ ಆಹಾರವನ್ನು ತಿಂದು ಉಳಿದ ಆಹಾರವನ್ನು ಮಕ್ಕಳಿಗೆ ನೀಡಿರುವುದು ಅತ್ಯಂತ ಖಂಡನೀಯವಾಗಿದ್ದು, ಸಂಬಂಧಿಸಿದವರೆಲ್ಲರನ್ನ ಬಂಧಿಸಬೇಕು. ಅನಧಿಕೃತವಾಗಿ ಮೇಘಾಲಯದ ವಿದ್ಯಾರ್ಥಿಗಳನ್ನು ಕರೆತಂದು ಅಕ್ರಮ ವಸತಿ ಶಾಲೆ ನಡೆಸೋದಕ್ಕೆ ಕಾರಣವಾಗಿರುವ ಶಿಕ್ಷಣ ಇಲಾಖೆ, ಬಿಸಿಎಂ, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳನ್ನು ವಿಚಾರಣೆಗೊಳಪಡಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು.
ಪ್ರಮುಖವಾಗಿ ನಿನ್ನೆ ದೊಡ್ಡ ಒಂದು ಆಘಾತಕಾರಿ ಸುದ್ದಿ ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸುವಂಥ ರೀತಿಯಲ್ಲಿ ನಡೆದಿದೆ, ಬಂದಿದೆ. ಆ ಘಟನೆ ನಡೆದಿರುವಂಥದ್ದು ಅತ್ಯಂತ ದುಃಖಕರ ಮತ್ತು ಖಂಡನೀಯವಾದಂಥ ಒಂದು ಈ ಸಂಗತಿ. ಅದರಲ್ಲಿ ಭಾಳ ಪ್ರಮುಖವಾಗಿ ಅಲ್ಲಿ ಕಾಗೇಪುರ ಗ್ರಾಮದಲ್ಲಿ ಪಕ್ಕದಲ್ಲಿರುವಂಥ ಗೋಕುಲ ವಿದ್ಯಾಸಂಸ್ಥೆ ಒಳಗಡೆ ಲಂಕೇಶ್ ಅನ್ನುವಂಥ ಒಬ್ಬ ಮುಖ್ಯಸ್ಥ, ಶಾಲಾ ಮುಖ್ಯಸ್ಥ ಅಕ್ರಮವಾಗಿ ಆ ಶಾಲೆಯನ್ನು, ವಸತಿ ಶಾಲೆಯನ್ನು ನಡೆಸ್ತಾ ಇರುವಂಥದ್ದು ಬೆಳಕಿಗೆ ನಿನ್ನೆ ಬಂದಿದೆ ಅಂತ ಹೇಳಿದ್ರೆ, ಇದಕ್ಕೆ ಸಂಪೂರ್ಣವಾಗಿ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಎನ್ನುವಂಥದ್ದನ್ನು ನಾವು ಬಲವಾಗಿ ಖಂಡಿಸ್ತೇವೆ. ಮತ್ತು ಆ ಬಲವಾಗಿ ಖಂಡಿಸೋದ್ರ ಜೊತೆಗೆ ಅಧಿಕಾರಿಗಳ ಶಾಮೀಲಿಲ್ಲದೆ, ಭಾಗವಹಿಸುವಿಕೆ ಇಲ್ಲದೆ ಈ ಅಕ್ರಮ ವಸತಿ ಶಾಲೆಯನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಅದು ಅಲ್ಲದೆ ಮೇಘಾಲಯದಿಂದ ಕರ್ಕೊಬಂದು ವಿದ್ಯಾರ್ಥಿಗಳನ್ನು ಸೇರಿಸ್ಕೊಂಡು 2-3 ವರ್ಷದಿಂದ ಅವರು ಈ ಶಾಲೆಯನ್ನು ನಡೆಸ್ತಾ ಇದ್ರು ಅಂತ ಹೇಳಿದ್ರೆ, ಇದರಲ್ಲಿ ಯಾವ ರಾಜ್ಯ ಸರ್ಕಾರ ಗಮನಕ್ಕೆ ಬರಲಾರ್ದೇನೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಬರಬೇಕು ಅಂತ ಹೇಳಿದ್ರೆ ಎಷ್ಟು ವಿದ್ಯಾರ್ಥಿಗಳು ಎಲ್ಲಿ ಓದ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ಒಂದು ಅತ್ಯುನ್ನತ ಸಮಿತಿನಲ್ಲಿ ಗೊತ್ತಾಗುತ್ತೆ. ಆದರೆ ಆ ಗೊತ್ತಾಗುವಂಥ ಸಂದರ್ಭದಲ್ಲಿ ಅದ್ರ ಮೂಲಕನಾದ್ರೂ ಇವರಿಗೆ ಸರಿಯಾದಂಥ ಸವಲತ್ತುಗಳು ಸಿಗ್ತಾ ಇದ್ದಾವ ಅನ್ನುವಂಥದ್ದನ್ನು ಪರಿಶೀಲನೆ ಮಾಡಲಿಕ್ಕೆ ಹೋಗದೆ ಇರುವಂಥದ್ದು ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಮತ್ತು ಇದಕ್ಕೆ ಶಾಮೀಲಾಗಿರುವಂಥ ಎಲ್ಲ ಅಧಿಕಾರಿಗಳ ಹೊಣೆ ಎನ್ನುವಂಥದ್ದನ್ನು ನಾವು ಭಾಳ ಪ್ರಮುಖವಾಗಿ ಈ ಸಂದರ್ಭದಲ್ಲಿ ಗಮನಿಸ್ತಾ ಮತ್ತು ಖಂಡನೆ ಮಾಡ್ತಾ, ನಿನ್ನೆ ಮುಖ್ಯಮಂತ್ರಿಗಳು ಪರಿಹಾರ ಕೊಡಬೇಕು ಅಂತ ಹೇಳಿದ ಮೇಲೂ ವಿಪತ್ತು ಪರಿಹಾರ ನಿಧಿ ಅಡಿಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಯಾಕೆ ಈವರೆಗೂ ಪರಿಹಾರವನ್ನು ಘೋಷಣೆ ಮಾಡಿಲ್ಲ ಅನ್ನುವಂಥದ್ದೇ ಒಂದು ಸಂಶಯಕ್ಕೆ ಎಡೆ ಮಾಡುತ್ತೆ. ಹಾಗಾಗಿ ಈಗ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಎಲ್ಲ ಜನಪರ ಸಂಘಟನೆಗಳ ಪರವಾಗಿ 25 ಲಕ್ಷ ರೂಪಾಯಿಗಳನ್ನು ಈ ಕ್ಷಣದಲ್ಲೇ ಮಾನ್ಯ ಜಿಲ್ಲಾಧಿಕಾರಿಗಳು ವಿಪತ್ತು ನಿಧಿ ಅಡಿನಲ್ಲಿ ಆ ಕುಟುಂಬಕ್ಕೆ ಘೋಷಣೆ ಮಾಡಬೇಕು. ಘೋಷಣೆ ಮಾಡೋದ್ರ ಜೊತೆಗೆ ಏನು ಈಗ ವಿದ್ಯಾರ್ಥಿಗಳು ಈಗ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೋ ಉನ್ನತವಾದಂಥ ಒಂದು ಚಿಕಿತ್ಸೆಯನ್ನು ಕೊಡಿಸೋದ್ರ ಮೂಲಕ ಅವರೀಗ ವಿದ್ಯಾಭ್ಯಾಸಕ್ಕೆ ಅತಂತ್ರ ಸ್ಥಿತಿಗೆ ಅವರಿಗೆ ಹೋಗೋದಕ್ಕಾಗೋದಿಲ್ಲ. ಆ ವಸತಿ ಶಾಲೆಯನ್ನು ಏನು ಈ ಕ್ಷಣದಲ್ಲಿ ಮುಚ್ಚೋದ್ರ ಜೊತೆಗೆ ಜಿಲ್ಲಾಡಳಿತ ತನ್ನ ವಶಕ್ಕೆ ಇಡೀ ವಿದ್ಯಾರ್ಥಿಗಳನ್ನು ಪಡಿಬೇಕು. ಪಡ್ಕೊಂಡು ಅವ್ರಿಗೆ ಬೇಕಾದಂಥ ಶಿಕ್ಷಣ ಕೊಟ್ಟು ಎಕ್ಸಾಮ್ ಬಂದಿರೋದ್ರಿಂದ ಆ ಎಕ್ಸಾಮನ್ನು ಅಟೆಂಡ್ ಮಾಡಿಸಿ ಅವರ ಸಂಪೂರ್ಣ ಹೊಣೆಗಾರಿಕೆಯನ್ನು ಒತ್ಕೋಬೇಕು ಅನ್ನುವಂಥದ್ದನ್ನು.
ಪ್ರತಿಭಟನೆಯಲ್ಲಿ ಶಿವಮಲ್ಲಯ್ಯ, ಬಿ ಹನುಮೇಶ್, ಅರುಣ್ಕುಮಾರ್, ಸಿ ಕುಮಾರಿ, ಅಮಾಸಯ್ಯ ಸೇರಿದಂತೆ ಹಲವರು ಭಾಗವಹಿಸಿದ್ದರು.